ಸೊ ಅದಕ್ಕೆ ನೀನೀಗ ಒಂದು ಹಾಡು ಹೇಳ್ಬೇಕು, ಆಯಿತಾ? ಹೇಳ್ತೀಯಾ?
ಹಾಂ, ಹೇಳ್ತೀನಿ.
ಸರಿ, ಯಾವ್ದು ಹೇಳ್ತೀಯಾ?
ಕೃಷ್ಣ ಪಯಣ ಸಖಿ ಫಿಲಮಿಂದ ಹೇಳ್ತೀನಿ.
ಕ್ಲಾಪ್ಸ್ ಹೊಡೀರೋ, ಏನು ಫ್ರೆಂಡ್ಸ್ ನೀವು? ಹಾಂ,
ವೆಂಕಟೇಶ್ವರ ಗಣಪತಿ ಆರು ಅಡಿ ಇದೆ.
ಚೆನ್ನಾಗೈತೆ ಒಂಥರ.
ಸಖತ್ತಾಗಿದೆ ನೋಡಿ.
ಚೆನ್ನಾಗಿದೆ ಅಲ್ವಾ ಇದು?
ರಿಯಲ್ ತರಾನೇ ಕಾಣಿಸ್ತೈತೆ ನೋಡೋಣ.
ಒಂದ್ಸತಿ ಎಲ್ಲರೂ ಗೋವಿಂದ ಅಂತಂದ್ರೆ
ಗೋವಿಂದ
ವೆಂಕಟೇಶ್ವರ ಗೋವಿಂದ. ಬಹಳ ಚೆನ್ನಾಗಿದೆ ಗಣಪ, ಎಂಟಡಿದು
ಗಂಟೆ ಮೇಲೆ ಕುಂತಿದೆ.
ಒಂಥರ ಬಾಳ ಗಣೇಶ ಇದ್ದಂಗೆ ಐತಿ.
ಗಣಪತಿ ಎರಡು ಅಡಿ ಇರ್ಬೋದು, ಗಂಟೆನೇ ಎಷ್ಟು ಉದ್ದ ಇದೆ. ನೋಡೋಕ್ ಒಂಥರ ಚೆನ್ನಾಗಿ ಕಾಣಿಸುತ್ತೆ.
ಗಂಟೆ ಗಣಪತಿ.
ಹಾ, ತರ. ಇನ್ನು ಫುಲ್ ಫಿನಿಶ್ ಆಗಿಲ್ಲ, ಫಿನಿಶ್ ಆದ್ಮೇಲೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ
ಅಲ್ವಾ?
ಇದು ಒಂದು ಸೆವೆನ್ ಫೀಟ್ ಇದೆ, ಏಳು ಅಡಿ. ಚೆನ್ನಾಗಿದೆ ಗಣಪ. ಪಂಜಿ ಗಿಂಜಿ ಎಲ್ಲ ಉಡ್ಸಿ ಭಯಂಕರ ಮಾಡಿದ್ದಾರೆ.
ಅದಕ್ಕೆ ಎಲೆ ಮರಿ ಇಲ್ಲ ಅಂದ್ರೆ ಇವನಿಗೆ ಕರ್ಕೊಂಡು ಹೋಗೋಣ.
ಇಲಿ ಮರಿ ಇಲ್ಲಿದೆ,
ಇಲ್ಲಿದೆ, ಇಲ್ಲಿ ಇಲ್ಲಿದೆ, ಇಲ್ಲಿದೆ.
ಇಲಿ ಮರಿ ಎಲ್ಲ ನಿಲ್ಸ್ಬಿಟ್ಟಿದ್ದಾರೆ.
ಕಳ್ಳ ಅಂತಂದ್ರು ನಮ್
ಸಿಂಗರ್ ಆಗ್ಬೇಕು ಅನ್ಕೊಂಡಣ ಇವ್ನು ಮುಂದೆ.
ಹೌದಾ? ನಿಜವಾಗ್ಲೇನಪ್ಪ?
ಸಿಂಗರ್ ಆಗ್ಬೇಕು ಅನ್ಕೊಂಡಿನಿ. ನಿಮಗೆ ಯಾರಾದ್ರೂ ಮ್ಯೂಸಿಕ್ ಕಂಪೋಸರ್ಸ್ ಗೊತ್ತಿದ್ರೆ ನನಗೆ ಒಂದ್ಸಲ ಕಾಂಟ್ಯಾಕ್ಟ್ ಮಾಡ್ರಿ, ಇಲ್ಲ ಅಣ್ಣಗಾರ ಕಾಂಟ್ಯಾಕ್ಟ್ ಮಾಡ್ರಿ.
ನೋಡಿ, ಯಾರಾದರೂ ಮ್ಯೂಸಿಕ್ ಕಂಪೋಸರ್ಸ್ ಇದ್ದರೆ ಇವನ್ನ ಕಾಂಟ್ಯಾಕ್ಟ್ ಮಾಡಿ ಹುಡುಗಂಗೆ, ಇಲ್ಲ ನನಗೆ ಕಾಂಟ್ಯಾಕ್ಟ್ ಮಾಡಿ, ನಾನು ಇವನಿಗೆ ರೀಚ್ ಮಾಡ್ತೀನಿ.
ನಿನ್ನೆ ಫಂಕ್ಷನ್ ಇತ್ತಣ್ಣ ಸ್ಕೂಲಲ್ಲಿ, ಅವನೇ ಸಾಂಗ್ ಆಡಿದ ಒಂದು.
ರ್ಯಾಪ್ ಸಾಂಗ್ ಬರಿತೀನಿ, ಕ್ಲಾಸಿಕ್ ಆಡ್ದೆ ಕ್ಲಾಸಿಕ್ ಆಡ್ತೀನಿ, ರ್ಯಾಪ್ ಆಡ ರ್ಯಾಪ್ ಆಡ್ತೀನಿ.
ಫಸ್ಟ್ ಬಂತಣ್ಣ ನಿನ್ನೆ.
ಫಸ್ಟ್ ಬಂದಿದೆ ನನ್ನ ಪ್ರೈಸ್. ಜಾನಪದ ಗೀತೆ ಎಲ್ಲ, ಭಾವಗೀತೆ ಎಲ್ಲ ಆಡ್ತೀನಿ, ರ್ಯಾಪು ಆಡ್ತೀನಿ. ರ್ಯಾಪ್ ಸಾಂಗು ಟೋಟಲಾಗಿ ಒಂದು ಇಪ್ಪತ್ತೈದು ಮೂವತ್ತು ಸಾಂಗ್ ಬರ್ದೀನಿ. ನನ್ನ ಹೆಲ್ಪರ್ಸ್ ಎಲ್ಲ ನನ್ನ ಫ್ರೆಂಡ್ಸೇ, ಯಾರೂ ಇಲ್ಲ ನನ್ನ ಫ್ರೆಂಡ್ಸ್ ಬಿಟ್ಟರೆ ಎಲ್ಲ ನನ್ನ ಫ್ರೆಂಡ್ಸೇ ಇರೋದು. ಇವರೇ ನನ್ನ ಫ್ರೆಂಡ್ಸ್, ಹೆಲ್ಪರ್ಸು. ನನ್ನ ಸಾಂಗಿಗೆಲ್ಲ ಕ್ರಿಯೇಟಿವಿಟಿ ಕೊಡೋರೆ ಇವರು. ಈ ಥರ ಬರೀ, ಆ ಥರ ಬರೀ ಅಂತ ಹೇಳಾರೆ ಇವರು.
ಎಷ್ಟು ಇಪ್ಪತ್ತೈದು ರ್ಯಾಪ್ ಸಾಂಗ್ಸ್ ಬರ್ದಿದ್ಯಾ ನೀನು?
ಹಾಂ.
ಮತ್ತೆಲ್ಲೂ ಒಂದು ಕಡೆ ಪಬ್ಲಿಷ್ ಮಾಡಿಲ್ಲ ಹುಡುಗ?
ಪಬ್ಲಿಷ್ ಮಾಡಿಲ್ಲ. ಈಗ ನಮ್ಮ Netaji Chetana open scout and guide group ಐತಿ, ಅದರದ್ದು ಒಂದು ಸಾಂಗ್ ಬರ್ದಿದ್ದೀನಿ. ಅದನ್ನು ರಿಲೀಸ್ ಮಾಡ್ಬೇಕಿತ್ತು, ಆದರೆ ಮ್ಯೂಸಿಕ್ ಕಂಪೋಸರ್ ಸಿಗಲಿಲ್ಲ. ನಿಮ್ಗೆ ಯಾರು ಇದ್ದರೆ ನನಗೆ ಅವಣ್ಣಗೆ ಹೇಳ್ರಿ, ಅವಣ್ಣ ನನಗೆ ಹೇಳುತ್ತೆ ಅಂತ ಹೇಳ್ತೀನಿ.
ಹೌದು, ಶ್ಯೂರಪ್ಪ. ನನಗೆ ಯಾರಾದರೂ ಕಾಂಟ್ಯಾಕ್ಟ್ ಮಾಡಿದರೆ ನಿನಗೆ ರೀಚ್ ಮಾಡ್ತೀನಿ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿಸ್ತೀನಿ. ಅದು ಅದು ಮಾಡಿಸ್ಬೇಕಂದ್ರೆ ಒಂದು ನೀನು ಒಂದು ಕೆಲಸ ಮಾಡ್ಬೇಕು ನನಗೆ.
ಹಾಂ, ಏನು?
ಆಯಿತಾ? ಮಾಡ್ತೀಯಾ? ಸೊ ಅದಕ್ಕೆ ನೀನೀಗ ಒಂದು ಹಾಡು ಹೇಳ್ಬೇಕು, ಆಯಿತಾ?
ಹಾಂ ಹಾಂ ಹೇಳ್ತೀನಿ.
ಹೇಳ್ತೀಯಾ? ಸರಿ, ಯಾವ್ದು ಹೇಳ್ತೀಯಾ?
ಕೃಷ್ಣ ಪಯಣ ಸಖಿ ಫಿಲಮಿಂದ ಹೇಳ್ತೀನಿ.
ಸರಿಯಪ್ಪ, ಹೇಳು.
ದ್ವಾಪರ ದಾಟುತ್ತಾ ನನ್ನನೇ ನೋಡಲು, ನನ್ನನೇ ಸೇರಲು ಬಂದ ರಾಧಿಕೆ, ಹಾಡಲಿ ಹಾಡಲು ಮಾತಲಿ ಹೇಳಲು ಸಾಧ್ಯವೇ ಇಲ್ಲದ ರಾಗಮಾಲಿಕೆ, ಸಖಿ ಸಖಿ ನಿನ್ನ ಮೋಹಿಸಿ, ಸಖಿ ಸಖಿ ನಿನ್ನ ರೂಪಿಸಿ, ನೀನೇ ನನ್ನ ಪ್ರೇಯಸಿ, ಜೇನ ದನಿಯೋಳ ಮೀನ ಕಣ್ಣೋಳ ಸೊಬಗ ಮೈ ತುಂಬಿದೆ, ಹಂಸ ನಡಿಯೋಳ ಎದೆಗೆ ಇಳಿದೋಳ ಜೀವ ಜಲ್ಲೆಂದಿದೆ, ಬೇರೆ ದಾರಿನೂ ಇಲ್ಲ ನನಗಿನ್ನು ನೀನು ಸಿಕ್ಕಾಗಿದೆ, ನೀನು ಹುಡುಕಿಟ್ಟ ನಿನ್ನ ನಿಲ್ದಾಣ ನನಗೆ ಇನ್ನೇನಿದೆ.
ಸಾಕು, ಕ್ಲಾಪ್ಸ್ ಹೊಡೀರೋ. ಏನು ಫ್ರೆಂಡ್ಸ್ ನೀವು? ಹಾಂ, ಇನ್ಯಾವ ಇದಾವನಪ್ಪ ಗಣಪತಿ?
ಇದಾವಣ
ಎಲ್ಲಿದಾವೆ?
ಇಲ್ಲಿದೆ ಒಂದು ಗಣಪತಿ.
ಗಣೇಶ ಇದು ಪೂಜೆ ಗಣೇಶ.
ಇಲಿ ಮರಿ.
ಕೆಲವು ಕಾರಣಾಂತರದಿಂದ ಆ ಹುಡುಗರು ಹೋಗ್ಬೇಕಾಗಿ ಬಂತು. ಸೊ ಈಗ ಹೊಸ ಇಬ್ಬರು ಸಿಕ್ಕಿದ್ದಾರೆ, ಹೊಸ ಫ್ರೆಂಡ್ಸ್ ನನಗೆ. ಇವರೇ ಕಂಟಿನ್ಯೂ ಮಾಡ್ತಾರಂತೆ ವಿಡಿಯೋನ. ನಿನ್ನ ಹೆಸರು?
ಕಸ್ ಕಸ್.
ನಿನ್ನ ಹೆಸರು?
ಶರತ್ ಅಂತ.
ಶರತ್. ಬರಪ್ಪ ಶರತ್, ವಿಕಾಸ್, ತೋರಿಸ್ಕೊಂತ ಬನ್ನಿ.
ತೋರ್ಸಿದ್ದು ಅಣ್ಣ. ಇದು ನೋಡ್ರಿ, ಇದು ಇಲ್ಲಿದು ನಮಗೆ
ರಾಮನ ಅವತಾರ ಗಣಪತಿ ಇದು.
ಹಾಂ ಸರ್,
ಒಂದು ಏಳು ಅಡಿ ಐತಿ.
ಏಳು ಅಡಿ ಏಳು ಅಡಿ
ಏಳು ಅಡಿ ಇದೆನಾ? ಬಟ್ ಇನ್ನು ಇದು ಕೆಲಸ ಕಂಪ್ಲೀಟ್ ಆಗಿಲ್ಲ, ಅದಕ್ಕೆ ಸೊ ಫುಲ್ ತೋರಿಸಲ್ಲ ನಾನು, ಅರ್ಧ ಅಷ್ಟೇ ರೆಡಿ ಆಗಿದೆ ಇದು.
ಇನ್ನೂ ಇಲ್ಲ ಅಣ್ಣ, ಇನ್ನಿಲ್ಲ.
ಇದ್ಯಾವ ಗಣಪತಿ ಇದು?
ಇದು ಅಣ್ಣ ಅಣ್ಣ ಇದು ಆರು ಅಡಿ ಐತಿ ನೋಡಿ.
ಆರು ಅಡಿ ಇದೆನಾ?
ಎಲ್ಲ ಕಂಪ್ಲೀಟ್ ಆಗೈತೆ ನಮ್ಮ ಕೆಲಸ ಐತಿ.
ಇದು ಫುಲ್ ಕಂಪ್ಲೀಟ್ ಆಗಿದೆ ನೋಡಿ ಗಣಪತಿ.
ಪೂರ ಕಂಪ್ಲೀಟ್ ಆಗಿದೆ ಇದು.
ಇದು ಕಂಪ್ಲೀಟ್ ಆಗಿದೆ ಗಣಪತಿ ಇದು.
ಕಂಪ್ಲೀಟ್ ಆಗೈತೆ ಅಣ್ಣ. ಇದು ಐದು ಅಡಿ ಇದೆ ಅಣ್ಣ.
ಐದು ಅಡಿ ಗಣಪತಿ ನೋಡಿ ಇದು.
ಐದು ಅಡಿ ಗಣಪ, ಆಂಜನೇಯನ ಗದೆ ಇದೆ.
ಆಲ್ಮೋಸ್ಟ್ ಇಲ್ಲಿರೋವೆಲ್ಲ ಬುಕ್ ಆಗಿರೋ ಗಣಪತಿಗಳೇ ಇಲ್ಲಿರೋದು.
ಎಲ್ಲ ಬುಕ್ ಆಗಿದ್ದಾವೆ ಅಣ್ಣ.
ಅಷ್ಟು ಆಲ್ರೆಡಿ ಬುಕ್ಕಿಂಗು
ಇದು ಆರಡಿ ಇದೆ ಅಂತ ನೋಡಿ ಗಣಪತಿ. ಇದು ಕೂಡ ಎಲ್ಲ ಕಂಪ್ಲೀಟ್ ಆಗಿದೆ ಇದು.
ಅಷ್ಟು ಕಂಪ್ಲೀಟ್ ಆಗಿದೆ.
ಏನು ಲಾಸ್ಟಿಗಿರೋವೆಲ್ಲ ಕಂಪ್ಲೀಟ್ ಆಗಿದೆ ಅನ್ಸುತ್ತೆ ಇಲ್ಲೆಲ್ಲ. ಇದೆಲ್ಲ ಶಾಲ್ ಇದೆ ಅಲ್ಲ, ಶಾಲ್ ಇದು ಮಣ್ಣಲ್ಲಿ ಮಾಡಿದ್ದಲ್ಲ ಇದು, ರೆಡಿ ಶಾಲ್ಸ್ ಇವೆಲ್ಲ.
ಮಣ್ಣಿಂದ ತಂದು ಹಾಕಿದ್ದಾರೆ.
ಹಾಂ, ಇದನ್ನೇ ಹಾಕಿದ್ದಾರೆ ಇಲ್ಲೆಲ್ಲ. ಶಿವನ್ ಗಣಪತಿ ನೋಡಿ ಇದು. ಶಿವನ್ ಗಣಪತಿ ಕೂಡ ಭಾಳ ಇದಾವೆ ಇಲ್ಲಿ.
ಐದು ಅಡಿ ಗಣಪ ಇದು, ಶಿವನ ರೂಪದ್ದು.
ಐದು ಅಡಿ ಇದೆ ಗಣಪತಿ ಇದು.
ಇಲ್ಲಿ ನೋಡಿ, ಕೆಲಸ ಸ್ಟಾರ್ಟ್ ಮಾಡ್ಕೊಂಡ್ರಿ ಈಗ. ಐದೂವರೆ ಆಯ್ತಲ್ಲ ಟೈಮು. ये क्या है?
वार्निश।
क्या
टचवुड है, टचवुड।
किस लिए डालता?
शाइनिंग डालने के लिए।
शाइनिंग शाइनिंग आने के लिए.